ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋ ನಮ್ಮ ಆಂಟಿ ಮನೆ ಗೃಹಪ್ರವೇಶಕ್ಕೆ ಬಂದಿದ್ದೀನಿ. ಅವರು ಯಾವ ಥರ ಮನೆ ಕಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಸಿಂಗಲ್ ಬೆಡ್ರೂಮು ಎರಡು ಮನೆ ಕಟ್ಟಿದ್ದಾರೆ. ನಾವು ಟೈಮ್ ಆಗಲೇ ಇವಾಗ 12 ಗಂಟೆ ಆಗಿದೆ ಹೋಗೋಷ್ಟೊತ್ತಿಗೆ. ಎಲ್ಲ ಆಗಲೇ ನೆಂಟರೆಲ್ಲ ಬಂದಿದ್ರು. ಇನ್ನು ಆಂಟಿ ಫ್ರೆಂಡ್ ಸರ್ಕಲ್ ಎಲ್ಲನೂ ಬರ್ತಾಯಿದ್ರು. ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡಿಸಿದ್ರು. ತುಂಬಾ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ದೇವ್ರಿಗೂ ಅಷ್ಟೇ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನನಗೆ ಯಾರಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಳಿದ್ರೆ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ನಾನು ಹೋಗೇ ಹೋಗ್ತೀನಿ. ಇಲ್ಲೂ ನಾವು ಬಂದು ಮಂಗಳಾರತಿ ತೊಗೊಂಡು ಪ್ರಸಾದ ಎಲ್ಲ ತೊಗೊಂಡು ಮನೆ ಯಾವ ಥರ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ದೇವ್ರ ಪೂಜೆ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಸಿಂಗಲ್ ಬೆಡ್ರೂಮು ಎರಡು ಮನೆ. ಇಂಜಿನಿಯರ್ ಯಾರೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ. ಎಲ್ಲೂ ಒಂಚೂರು ಜಾಗ ವೇಸ್ಟ್ ಮಾಡಿಲ್ಲ. ದೇವ್ರ ಮನೆಯೂ ಅಷ್ಟೇ ಒಬ್ಬರು ಕುತ್ಕೊಂಡು ಪೂಜೆ ಮಾಡೋಂಗೆ ಮಾಡಿಕೊಟ್ಟಿದ್ದಾರೆ. ಹಾಲಲ್ಲೇ ದೇವ್ರ ಮನೆ, ಬಚ್ಚಲ ಮನೆ, ವಾಶ್ರೂಮ್ ಎಲ್ಲ ಬಂದಿದೆ. ಒಂದು ಸಿಂಗಲ್ ಬೆಡ್ರೂಮು, ಅಡುಗೆ ಮನೆ ಈ ಥರ ಕಟ್ಟಿಸ್ಕೊಂಡಿರೋದು ಇವರು. ರೂಮೂ ಅಷ್ಟೇ ದೊಡ್ಡದಾಗಿದೆ. ಅಡುಗೆ ಮನೆಯೂ ಅಷ್ಟೇ, ಅಡುಗೆ ಮಾಡುವಾಗ ಒಂದು ಇಬ್ಬರು ಮೂವರು ನಿಂತ್ಕೊಬೋದು, ಅಷ್ಟು ದೊಡ್ಡದಾಗಿ ಕಟ್ಟಿಸ್ಕೊಂಡಿದ್ದಾರೆ. ನನಗಿಷ್ಟ ಆಗಿದ್ದು ಇದು ಸಿಂಕು, ವಾಶ್ ಬೇಷನು. ನಿಜವಾಗ್ಲೂ ಎಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ದಾರೆ ಗೊತ್ತಾ? ಬಾಡಿಗೆ ಮನೆಗೂ ಅದೇ ಥರ ನಡೆಸಿದ್ದಾರೆ. ಒಬ್ರೊಬ್ರ ಮನೇಲಿ ಒಂದು ಎರಡು ಪಾತ್ರೆ ಹಾಕಿದ್ರೆ ಸಾಕು, ತುಂಬ ಹೋಗುತ್ತೆ. ಇಷ್ಟೇ ಇಷ್ಟು ಕಟ್ಟಿಸಿರ್ತಾರೆ. ನನಗಂತೂ ಇಷ್ಟನೇ ಇಲ್ಲ. ಇವ್ರ ಮನೇಲಿ ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ಕಿಟಕಿಗಳು ಅಷ್ಟೇ ಬೆಳಕು ಬರೋಂಗೆ ಗಾಳಿ ಬರೋಂಗೆಲ್ಲ ಚೆನ್ನಾಗಿ ಕಟ್ಟಿಸಿದ್ದಾರೆ. ಇವ್ರು ಬಂದು ಸಿದ್ದರಾಜ್ ಅಂತ ಆಂಟಿ ರಿಲೇಷನ್, ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಕ್ಯಾಮ್ರಾಮ್ಯಾನು ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಇಬ್ರಿಗೂ ಧನ್ಯವಾದಗಳು ಅಂತ ತಿಳಿಸ್ತೀನಿ. ಈಗ ಆ ಮನೆ ನೋಡಿದ್ರಲ್ಲ, ಅದೇ ಥರನೇ ಪಕ್ಕದಲ್ಲೂ ಇದೆ ಮನೆ, ಅದೇ ಥರನೇ ಸೇಮ್ ಇದೆ. ಆದರೆ ದೇವ್ರ ಮನೆ ಈ ಕಡೆ ಬಂದಿತ್ತು, ಇದಕ್ಕೆ ಆಪೋಸಿಟ್ ಈ ಕಡೆ ಎದುರು ಬದ್ರಿಗೆ, ಅಂದರೆ ವಾಶ್ರೂಮು ಇದು ದೇವ್ರ ಮನೆ ಆಪೋಸಿಟು ಈ ಥರ ಎದುರು ಬದ್ರಿಗೆ ಕಟ್ಟಿದ್ದಾರೆ. ಈ ಥರ ಗ್ಲಾಸ್ ಡೋರನ್ನೇ ಇಕ್ಸಿದ್ದಾರೆ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರೋರ್ಗೆ ಎಲ್ಲರಿಗೂ ಒಂದು ಆಸೆ ಕನಸು ಅನ್ನೋದಿರುತ್ತೆ, ನಮ್ಮದು ಒಂದು ಸ್ವಂತ ಮನೆ ಆಗಬೇಕು ಅಂತಲ್ವಾ. ಅದೇ ಥರನೇ ಯಾರ ಮನೆ ಗೃಹ ಪ್ರವೇಶಕ್ಕೆ ಹೋದ್ರೂ ನಾವು ಯಾವಾಗಪ್ಪ ಕಟ್ಟಿಸ್ಕೊಂತೀವಿ ಅಂತ ಅನಿಸ್ತಾ ಇರುತ್ತೆ. ಎಲ್ಲರಿಗೂ ಭಗವಂತ ಅದನ್ನು ಈಡೇರಿಸಲಿ, ಆ ಭಾಗ್ಯ ಕೊಡಲಿ, ಎಲ್ಲರಿಗೂ ಸ್ವಂತ ಮನೆ ಆಗೋದು ಅಂತ ಕೇಳ್ಕೊಂಡು ನಮಗೂ ಬೇಗ ಒಂದು ಸ್ವಂತ ಮನೆ ಆಗಲಿ ಅಂತ ಕೇಳ್ಕೊತೀನಿ. ಈಗ ನೋಡಿಕೊಂಡು ಆಚೆ ಬರ್ತಾ ಇದ್ದಂಗೆ ಇಲ್ಲೂ ಅಷ್ಟೇ ಪಾರ್ಕಿಂಗ್ಗೆ ಜಾಗ ಚೆನ್ನಾಗಿ ಬಿಟ್ಕೊಂಡಿದ್ದಾರೆ. ಒಂದು ಕಾರ್ ನಿಲ್ಲಿಸ್ಬೋದು, ಒಂದು ಎರಡು ಮೂರು ಗಾಡಿ ನಿಲ್ಸ್ಕೊಬೋದು. ಮೇಲ್ಗಡೆ ಏನಿಲ್ಲ, ಬರೀ ಸಿಂಟೆಕ್ಸ್ಗೆ ಅದು ಜಾಗ ಮಾಡಿದ್ದಾರೆ, ಮೇಲೆ ಏನು ಕಟ್ಟಿಸ್ಕೊಂಡಿಲ್ಲ. ಮೆಟ್ಲು ಕೆಳಗಡೆನೆ ಇಲ್ಲೇ ಗ್ಯಾಸ್ದು ಅದು ಇಲ್ಲಿ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ವಾಷಿಂಗ್ ಮಿಷಿನು ಇಲ್ಲೇ ಇಟ್ಕೊಬೋದು. ಆ ಥರ ಇಲ್ಲಿ ಮಾಡ್ಕೊಂಡಿದ್ದಾರೆ. ಎಲ್ಲೂ ಹೇಳ್ತಾ ಇಲ್ವೋ, ಒಂಚೂರು ಜಾಗ ಎಲ್ಲೂ ವೇಸ್ಟ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾರೆ. ಕಟ್ಕೊಟ್ಟಿದ್ದಾರೆ ಮೇಸ್ತ್ರಿ ಯಾರು ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಅಷ್ಟು ಚೆನ್ನಾಗಿ ಕಟ್ಟಿಸಿದ್ದಾರೆ ಮನೇನ, ತುಂಬಾ ಚೆನ್ನಾಗಿತ್ತು. ಇವಾಗ ನೋಡಿಕೊಂಡು ನೋಡಿ ಆಚೆ ಬರ್ತಾ ಇದ್ದೀನಿ, ಯಾವ ಥರ ಆಚೆಯಿಂದ ಮನೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ.
ಜನ ಆಗಲೇ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು, ಸ್ವಲ್ಪ ರಿಲೇಷನೂ ಆಗಲೇ ಎಲ್ಲರೂ ಬಂದಿದ್ದಾರೆ ನೋಡಿ. ಆಚೆಯಿಂದ ಮನೆ ಈ ಥರ ಕಾಣಿಸ್ತಾ ಇದೆ. ನಾನು ಅಮ್ಮ ಹೋಗಿದ್ದು. ಅಂದರೆ ಆಂಟಿ ಬಂದು ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ಅವ್ರ ಫ್ರೆಂಡು ಆಂಟಿ, ನಮಗೂ ಹಂಗೆ ಪರಿಚಯ ಇರೋದ್ರಿಂದ ನಾನು ಅಮ್ಮ ಹೋಗಿದ್ದು. ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಅಡುಗೆ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಂದಾಗಲೇ ಊಟ ಆಗಿತ್ತು. ಆ ಊಟ ಆದಮೇಲೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಏನೇನು ಮಾಡಿಸಿದ್ರು ಅಂತ ಅಂದರೆ ಲಾಡು, ಪಾಯಸ, ಒಬ್ಬಟ್ಟು, 3 ಥರ ಪಲ್ಯ, ಅನ್ನ ಸಾಂಬಾರು, ಪೂರಿ, ಪುಳೋಗ್ರೆ, ಆಮೇಲೆ ಗೀ ರೈಸು, ಕುರ್ಮ ಎಲ್ಲನೂ ಅಡುಗೆಗಳು ಚೆನ್ನಾಗಿತ್ತು. ಪುಳೋಗ್ರೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಆಲೂ ಕಬಾಬು ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಇವ್ರದ್ದು ನೆಲಮಂಗಲದವರೇ, ಇವ್ರು ಕ್ಯಾಂಟ್ರಿಂಗ್ ಇವರು. ಇವ್ರದ್ದು ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಬೇಕು ಅಂತ ಅಂದರೆ ಅವ್ರಿಗೆ ಫೋನ್ ಮಾಡ್ಕೊಬೋದು. ಯಾಕಂದರೆ ಅಡುಗೆ ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಾನು ನಂಬರ್ ಹಾಕಿದ್ದೀನಿ. ನಿಮ್ಗೆ ಯಾರಿಗಾರು ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು, ಅದರಿಂದ ಹಾಕಿದ್ದೀನಿ. ಇವ್ರನ್ನೂ ಎಲ್ಲ ಮಾತಾಡಿಸ್ಕೊಂಡು ಇವಾಗ ಇಲ್ಲೆಲ್ಲ ಕೂತಿದ್ರಲ್ಲ ಅವ್ರನ್ನೂ ಎಲ್ಲ ಮಾತಾಡಿಸ್ಕೊಂಡು ಇವಾಗ ನಾನು ಒಳಗೆ ಬರ್ತಾಯಿದ್ದೀನಿ. ಆಂಟಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರಿಗೆಲ್ಲ ಮಂಗಳಾರತಿ ಕೊಟ್ಟು ಆಂಟಿ ಪ್ರಸಾದ ಕೊಡ್ತಾಯಿದ್ರು. ಬಂದವರೆಲ್ಲ ಹಂಗೆ ಒಂದೊಂದು ಫೋಟೋ ಇಡ್ಸ್ಕೊತಾಯಿದ್ರು. ಆಮೇಲೆ ಇನ್ನೊಂದು ಖುಷಿ ವಿಷಯ ಏನು ಅಂತಂದರೆ, ನನ್ನ ಚಾನಲ್ಗೆ 500 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. 5 ತಿಂಗಳಾಗಿದೆ ಅಷ್ಟೇ ನನ್ನ ಚಾನಲ್ ಓಪನ್ ಮಾಡಿ, ಆಗಲೇ 500 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. 1000 ಜನ ಆಗಬೇಕು, ಚಾನಲ್ ಮ್ಯಾನಿಟೇಷನ್ ಆಗಬೇಕು ಅಂದರೆ ಇನ್ನೊಂದು 5-6 ತಿಂಗಳಿದೆ ಅಷ್ಟೇ. ದಯವಿಟ್ಟು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋರು, ಈ ವಿಡಿಯೋ ನೋಡ್ತಾ ಇರೋರು ನನಗೂ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆಂಟಿ ಎಲ್ಲರಿಗೂ ಪ್ರಸಾದ ಕೊಡ್ತಾಯಿದ್ರು. ಹಂಗೆ ಬಂದವ್ರ ಜೊತೆ ಎಲ್ಲ ಫೋಟೋ ಇಡ್ಸ್ಕೊತಾಯಿದ್ರು. ಇವರೇ ಗೌರಮ್ಮ ಆಂಟಿ, ಇವ್ರ ಮನೆ ಗೃಹ ಪ್ರವೇಶನೇ. ಆಂಟಿಗಂದೆ, ಆಂಟಿ ಪೂರ್ತಿ ನಿಮ್ಮದೇ ಒಂದು ವಿಡಿಯೋ ಮಾಡಾಕ್ತೀನಿ ಅಂತ ಅಂದೆ. ಸರಿ ಆಯಿತು ಅಂದರೆ ಎಲ್ಲರೂ ಅಲ್ಲಿರೋರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, thanks ಅಂತ ಹೇಳಿ. ಇವಾಗ ನಾವು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇಸ್ಕಾನ್ ಟೆಂಪಲ್ ಓಪನ್ ಆಗಿದೆ. ಮಲ್ರು ಬಾನ್ವಾಡಿಲಿ ಫಂಕ್ಷನ್ ನಡೆದಿದ್ದು, ಆಂಟಿಯವ್ರ ಮನೆ ಅಲ್ಲೇ ಕಟ್ಟಿಸ್ಕೊಂಡಿರೋದು. ಅಲ್ಲಿಂದ ಅವ್ರ ಮನೆಯಿಂದ ಈ ದೇವಸ್ಥಾನಕ್ಕೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ನಾವು ಆಟೋ ಮಾಡ್ಕೊಂಡು ಹೋಗಿದ್ದೋ. ಆ ಅಣ್ಣಂಗೆ ಅಣ್ಣ ಹಂಗೆ ಕರ್ಕೊಂಡೋಗ್ರಿ ಅಂತ ಅಂದ. ಸರಿ ಆಯಿತು ಅಂದ್ಬಿಟ್ಟು ಹಂಗಿಂದ ಅಲ್ಲಿಗೆ ಬಂದು ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದು. ಭಾನುವಾರ ನಾವು ಫಂಕ್ಷನ್ ನಡೆದಿರೋದು, ನಾವು ಭಾನುವಾರ ಇಲ್ಲಿಗೆ ಬಂದಿರೋದು. 1:30ಗೆ ಮಹಾಮಂಗಳಾರತಿ ನಡೀತಾ ಇರೋದು. ಇನ್ನು ಜನ ಯಾರು ಬಂದಿರಲಿಲ್ಲ, ಒಂದು 15ರಿಂದ ಒಂದು 20 ಜನ ಇದ್ದೋ ಅಷ್ಟೇ. ಹೊಸ್ದಾಗಿ ಇನ್ನೂ ಓಪನ್ ಆಗಿರೋದು, ಅಂದರೆ ದೊಡ್ಡದಾಗಿ ವಿಶಾಲವಾಗಿಯೇ ಕಟ್ಟಿಸಿದ್ದಾರೆ. ಹೋಗ್ತಾನೆ ಒಳಗಡೆ ಇಲ್ಲಿ ಬುಕ್ ಅಂಗಡಿ ಇದೆ, ಅಲ್ಲಲ್ಲಿ ಕೃಷ್ಣನ ಫೋಟೋ ಹಾಕಿದ್ದಾರೆ. ಆಮೇಲೆ ಪ್ರತಿದಿನವೂ ಅನ್ನದಾನ ನಡೆಯುತ್ತಂತೆ. ನಮ್ಮ ನೆಲಮಂಗ್ಲ ಜನ ಆಗಲಿ ಬೇರೆ ಯಾರೇ ನೋಡ್ತಾ ಇದ್ರು ನಿಮ್ಮ ಕೈಲಿ ಆಗಿದ್ದ ಸಹಾಯ ಹೋಗಿ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇನ್ನೂ ಹೊಸ್ದಾಗಿ ಕಟ್ಟಿಸ್ತಾ ಇರೋದ್ರಿಂದ ಏನಾದ್ರು ಅನುಕೂಲ ಮಾಡೋದು ಇದ್ದೇ ಇರುತ್ತೆ. ಆದ್ದರಿಂದ ನಿಮ್ಮ ಕೈಲಾಗಿದ್ದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಗರ್ಭದ ಗುಡಿಲಿ ವಿಗ್ರಹ ಇಲ್ಲ ದೇವ್ರದ್ದು, ಅಂದರೆ ನಮ್ಮ ಇಸ್ಕಾನ್ ಟೆಂಪಲಲ್ಲಿ ದೇವ್ರುಗಳಿದೆಯಲ್ಲ ಅವು, ಆಮೇಲೆ ಪೂರಿ ಜಗನ್ನಾಥದಲ್ಲಿ ದೇವ್ರಿದೆಯಲ್ಲ ಅದು ನರಸಿಂಹಸ್ವಾಮಿ, ಅಂದರೆ ಕೃಷ್ಣ ಪರಮಾತ್ಮ ಯಾವ್ಯಾವ ಅವತಾರದಲ್ಲಿದ್ದಾರೋ ಆ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡೋದು. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಹೋಗ್ತಾನೆ ಒಳಗಡೆನೆ ಪುಟ್ಟು ತೇರು ರಥ ಅಂತೀವಲ್ಲ, ಅದರಲ್ಲಿ ಗುರುಗಳ್ದೊಂದು ವಿಗ್ರಹ ಇಟ್ಟಿದ್ದಾರೆ. ನಿಮಗೆ ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಅಲ್ಲಿ ನೋಡ್ತಾ ಇದ್ದರೆ ಅವರೇ ಕುತ್ಕೊಂಡಿದ್ದಾರೇನೋ ಅಂತ ಅಂದ್ಕೊಬೇಕು, ಅಷ್ಟು ತುಂಬಾ ಚೆನ್ನಾಗಿದೆ ಇದಂತೂ. ಎಲ್ಲ ನೋಡ್ಕೊಂಡು ಅಲ್ಲಲ್ಲಿ ಹರೇ ಕೃಷ್ಣ ಹರೇ ರಾಮದು ಮಂತ್ರ ಎಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬಂದು.
ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು 15-20 ಜನ ಇದ್ರೇನು ಅಷ್ಟೇ, 1:30 ಮಹಾಮಂಗಳಾರತಿ ಆಗೋಷ್ಟೊತ್ತಿಗೆ ತುಂಬ ಜನ ಸೇರಿದ್ರು. ಇಲ್ಲಿ ವುಡ್ಡಲ್ಲೇ ವೆಂಕಟರಮಣ ಸ್ವಾಮಿ ಅಮ್ಮನವ್ರದ್ದೆಲ್ಲ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇನ್ನೇನು ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಭಜನೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು. ಪೂಜೆನೂ ಅಷ್ಟೇ, ಮಹಾಮಂಗಳಾರತಿ ನಡೆಯೋ ಟೈಮ್ಗೂ ಅಷ್ಟೇ ತುಂಬಾ ಜನ ಸೇರಿದರು. ಇದುವರೆಗೂ ಯಾರು ಹೋಗಿಲ್ವೋ ದಯವಿಟ್ಟು ಹೋಗಿ ಒಂದ್ಸಲ ದರ್ಶನ ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ. ಇವಾಗ ನೋಡಿ ಪೂಜೆ ಸ್ಟಾರ್ಟ್ ಆಗುತ್ತೆ, ಎಲ್ಲ ದೇವ್ರ ದರ್ಶನ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಪೂಜೆನೂ ತುಂಬಾ ಚೆನ್ನಾಗಾಯಿತು. ಭಜನೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ನಾವು ಮಹಾಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡು ಹೊರಟಿದ್ದೀವಿ. ಇವತ್ತಿನ ವಿಡಿಯೋ
ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್. ಎಲ್ಲರಿಗೂ ನಮಸ್ಕಾರ.